ಆ ಒಂದು ಮೂರು ಪ್ಯಾಂಟನ್ ಕೇಳಿದ್ರಾಗ ನಾ ಈ ನಮೂನಿ ಆಗೋಯ್ತು ನನ್ನ ಹಣೆ ಬರ. ಹಾ ನೋಡು, ಜೀವನ ಏಟ್ ಕೆಟ್ಟ ಆಗ್ಯದ, ಹೆಂಗೆ ಮಕ್ಕೊಂಡದ ನೋಡು, ಹಂಗಾಗ್ಯದ ನಂದು. ಮೂಲ್ಯಾಗ ನಾನು ಹೆಂಗದವ. ವಾ ವಾ ವಾ. ಇಷ್ಟು ವಯಸ್ಸಾದ್ರೂ ಹುಡುಗಿ ಚಪ್ಪಲನ್ನು ಹೋಗವಲ್ಲವ ಅಂತ ನಾನು. ನಾನು ರಗಡ್ ಪ್ರಯತ್ನ ಮಾಡ್ತೀನಿ, ಮರಿಬೇಕಂತ ರಗಡ್ ಪ್ರಯತ್ನ ಮಾಡ್ತೀನಿ. ಹಳೆ ನೆನಪು ಸುಡುಗಾಡ ಬಿಡುದಿಲ್ರಿ, ಬಿಡುದಿಲ್ಲದು. ಅವನು ನನ್ನ ಹಣೆ ಬರ ಕೌದಿ ಹೊಚ್ಕೊಂಡು ಬೀಳುದು. ಈ ಕಡೆ ನೋಡು, ನಾಯಿ ಆರಾಮ್ ಮಕ್ಕೊಂಡದು, ಹಂಗ ಮಕ್ಕೊಂಡೆ. ಯಪ್ಪ ಯಪ್ಪ ದೇವ್ರ, ಇಪ್ಪತ್ತು ವರ್ಷ ಆತಯಪ್ಪ ನೀನು ದ್ವಾರ ಬಾಗ್ಲ ಕಾಯ್ಕೊಂತ ಕುಂತೀನಿ. ಇಲ್ಲಿ ಕುಂತೀನಿ ಕುಂತೀನಿ, ಒಬ್ಬ ಹೆಣ್ಮಕ್ಳರ ಹೋಗೋರು ಬರೋರು ಆರಾಮದಿರ, ಇಲ್ಲಿ ಯಾಕೆ ಕುಂತೀರಿ, ಯಾಕ ಏನು ಏನು ಕೇಳುದಿಲ್ಲ. ಸುಮ್ಮನೆ ಹೋಗ್ತಾರ ಬರ್ತಾರ, ಹೋಗ್ತಾರ ಬರ್ತಾರ. ಅದಕ್ಕಂತೇಳಿ ನೀ ಸಿಟ್ಟಿಗೆ ಬಂದ್ರು ಚಿಂತಿಲ್ಲಪ್ಪ, ಇವತ್ತು ನಿನ್ನ ಕೈ ಬಿಡ್ತೀನಿ, ಅಲ್ಲಿ ಹೋಗ್ತೀನಿ, ನಾಗಪ್ಪನ ಕೇಳ್ತೀನಿ, ನಾಗಪ್ಪರ ನಂದು ಸುದ್ದಿ ಮಾಡ್ತಾನೆ ನೋಡ್ತೀನಿ ಅಪ್ಪ.
ನಡಿ ತಂಗಿ, ಮೊದ್ಲ ಲೇಟ್ ಆಗೈತಿ, ದೇವ್ರ ಕೈ ಮುಗಿದು ಪೇಟ್ಯಾಗ ಹೋಗ್ಬರು ನಡಿ.
ಯವ್ವ ನಿಂದ ಬರೇ ಲೇಟ, ಬರೇ ಮೇಕಪ್ ಮಾಡ್ಕೊತ ನಿಂತ್ ಬಿಡ್ತಿ.
ತಡಾರ ಆಗ್ಲಿ ಲೇಟ್ ಆಗ್ಯಾರ ಆಗ್ಲಿ, ಆ ಟಗರ್ ತಲೆವನ್ನಂತೂ ನನ್ ಕಿರಿಕಿರಿನ ಸಾಕಾಗ್ಬಿಟ್ಟೈತ್ ನೋಡು.
ಹೋಗಿ ಹೋಗಿ ನೀ ಅಂತ ಗಂಟ್ ಬಿದ್ದಿ ಯವ್ವ.
ಓ ಏನ್ ಮಾಡೋದ, ನಾವು ದಿನ ದೇವ್ರ ಗುಡಿಗೆ ಹೋಗ್ತಿಲ್ಲ, ಟೈಮಿಂಗ್ ಗೊತ್ತಾಗ್ಬಿಟ್ಟೈತ ಅವಂಗ, ಬಂದ್ ಅಲ್ಲೇ ನಿಂತ ಬಿಡ್ತತಿ.
ಹ ಅಲ್ಲ ಯವ್ವ, ಅವನ್ ಬಗ್ಗೆ ಊರೆಲ್ಲ ಮಾತಾಡ್ತಾರತ್ತ.
ಏನಂತ
ಅವ ಮನುಷ್ಯ ಸರಿ ಇಲ್ಲಂತ.
ಮತ್ ನೋಡ್ಲಕ್ ಹೆಂಗ್ ಕಾಣ್ತಾನಲ್ಲ
ಅವ ನೋಡ್ಲಕ್ ಕಟ್ಟ ಹಂಗ ಕಾಣ್ತಾನ, ಒಂದ್ ಹರದ ಹನ್ನೆರಡಾಗೈತತ್ತ, ಊರೆಲ್ಲ ಮಾತಾಡ್ತಾರ.
ಯವ್ವ ನಡಿ, ಯಾರ ಹೆಂಗ ಇರೋರ್ಯಾಕ ಊರು ಉಸಾಬ್ರಿ ನನಗ್ಯಾಕ?
ನನ್ ನಡಿ, ಲೇಟ್ ಆಗೈತೆ,
ನೀ ಸ್ವಲ್ಪ ಮುಂದ್ ಹೋಗ.
ಜಲ್ದಿ ಬರ.
ಇನ್ನ ಯಾಕೆ ಬರವಳ್ಳಿಕ್ಕಿ? ಟೈಮ್ ಆಗೈತಿ ಗುಡಿಗೆ ಬರೋದು. ಇವನು ಅವ್ನು ಇಕ್ಕಿ ಸಂಬಂಧ ಬಾಳೆ ಗಿಡಕ್ಕೆ ನೀರು ಬಿಡೋ ಸಹಿತ ಬಂದ್ ಮಾಡೀನಿ. ಈಕಿ ಏನಾರ ನನಗೆ ಸಿಗಬೇಕಪ್ಪ, ಈ ಬಾಳೆ ಪಡ ಎಲ್ಲ ಅಕ್ಕಿ ಹೆಸರಲ್ಲಿ ಹಚ್ಚಿ ಬಿಡ್ತೀನಿ. ಇದೇನು ಒಂದ ಬರಾಕತೈತ್ಲ ಇದ? ಅವ್ರ ಅಕ್ಕ ಬರ್ಲಿಲ್ಲ ನಿಕ್ಕಿ ಕೂಡ.
ಇದೇನಿದು ನಮ್ಮ ಅಕ್ಕ ಹುಚ್ಚಿಗಿಚ್ಚ ಐತೇನ, ಅತ್ತ ಹಚ್ಚ ಮನಿಗೆ ಕಂಡ್ಲೇನ? ಯಕ್ಕ ಜಲ್ದಿ ಬಾರೋ.
ಇಟ್ಟು ಗಾಬರಿಯಾಗಿ ಅವ್ರ ಅಕ್ಕನ ಒದರ್ಲತ್ತಾಳ ಅಂದ್ರ ಮತ್ತೆ ಯಾರನ್ನ ತೊಗೊಂಡು ಓಡಿಗಿಡಿ ಹೋದಳ ಏನ್ ಇವ್ರ ಅಕ್ಕ? ಏ ಚೋಟು ಅಪ್ಪಿ ಬಾಪಿ, ಇಲ್ಲಿ ಬಾಳೆಕಾಯಿ ಕೊಡ್ತೀನಿ.
ಯಾರು ಕಬರ್ಗೇಡಿ? ನಮ್ಮ ಅಕ್ಕ ಕೇಳ್ತಿದ್ಲ ನೀವ ಏನ? ನಾ ಬಾಯ್ಕೆ ಆತು ತಿನ್ನಲ್ಪ, ಮ್ಯಾಗ ಸೊಟ್ಟ ಇರುತ್ತ.
ಹ್ಯಾಪಿ, ಅದಕ್ಕೆ ಯಾಕಟ್ ವಿಚಾರ ಮಾಡಾಕತ್ತಿ? ಇಲ್ಲಿ ಒಳಗರೆ ಬಾ, ಹಣ್ಣು ಬಾಳೆಕಾಯಿ ಹರ್ಕೊಂಡು ಬಂದ ಮ್ಯಾಗಿನ ಸಪ್ಪಿ ಉಚ್ಚಿ ಕೊಡ್ತೇನೆ, ತಿನ್ನಾಕತ್ತಿ ಅತ್ತ.
ನೀವೇನ್ ಇವ ನಾನ್ ಬಿಡಂಗ್ ಕಾಣಂಗಿಲ್ಲ, ಹೋಗಿ ಒಂದ್ ಬಾಳಿಕೆ ತಿಂದ್ ಬಂದ್ರ.
ಬಾಪಿ ಬಾಪಿ ಬಾಪಿ.
ಬಾ.
ನಿನಗ ಹಣ್ಣು ಬಾಳೆಕಾಯಿ ಹರಿದು ಕೊಡ್ತೀನಿ ಬಾ. ಆವ
ಹಾ, ಪಟ್ನ ಹುಡುಕೊಡು ಬಾಳಿಕೆ.
ಏನ್ ಹುಚ್ಚರ್ಗತ್ಲೆ ಮಾತಾಡ್ತೀವ ನೀ?
ಹಾ,
ಅಲ್ಲ, ಸಣ್ಣಕ್ಕಿದ್ರು ಬಾಳ ಚಂದ ಮಾತಾಡ್ತಿ ನೋಡ.
ಮತ್ತ ಅಟ್ಟ ಚಂದ ಮಾತಾಡ್ತನ.
ಎಷ್ಟ್ ನಾಲ್ಕೈದು ಎಕರೆ ಪಡ ಐತಿ ಅದ.
ಹ್ಮ್,
ಹುಡುಕ್ಯಾಡಿ ಗುಣಿ ಒಳಗಿನ ಹಣ್ಣು ಅಂದ್ ಹುಡುಕ್ಯಾಡ್ಬೇಕಾರೆ ಎಷ್ಟ್ ತ್ರಾಸ ಆಕೈತಿ ನನಗ್ ಗೊತ್ತದ.
ಬಡ ಬಡ ಜಿಗದು ಓಡಾಡ್ಬಿಡು.
ಬಡ ಬಡ ಜಿಗದ್ಯಾಡಿ ಓಡಾಡಿದ್ರ ಹಣ್ಣು ಬಾಳೆಕಾಯಿ ಸಿಗ್ತಾವನು? ಅಪ್ಪಿ, ಒಂದು ಹೆಣ್ಣಿನ ಹುಡುಕ್ಬೇಕಾರ ಎಷ್ಟ್ ತ್ರಾಸ ಆಕೈತ್ಲ, ಈ ಪಡದಾಗ ಹಣ್ಣು ಬಾಳೆಕಾಯಿ ಹುಡುಕ್ಬೇಕಾದ್ರೂ ಅಟ್ಟೆ ತ್ರಾಸ ಆಕೈತಿ.
ಹ್ಮ್, ಈಗೇನ್ ನೀ ಬಾಳಿಕೆ ಕೊಡುದಿಲ್ಲ?
ಏ ಕೊಡ್ತೀನಿ ಕೊಡ್ತೀನಿ.
ಹ್ಮ್
ಮತ್ತ ನಿಮ್ಮ ಅಕ್ಕ ಯಾಕೆ ಬಂದಿಲ್ಲ?
ಹ್ಮ್ ಹ್ಮ್ ಇವ ಬಾಳಿಕೆ ಕೊಡಾಕ್ ಕರ್ದಿಲ್ಲ, ನಮ್ಮ ಅಕ್ಕನ್ ಕೇಳಾಕ್ ಕರ್ದಾನ. ನಮ್ಮ ಅಕ್ಕ ಇಲ್ಲೇ ಹಿಂದದಾಳು, ಬರಾತಾಳ ಈಗ.
ಹ್ಞೂ,
ಗುಡಿಗ್ ಹೊಂಟಿದ್ದು ನಾವ. ಈಗ ಏನ್ ನೀ ಬಾಳಿಕೆ ಯಾರು ಕೊಡ್ತೇವ ಹೋಗಂದೆ.
ನಿಮ್ಮ ಅಕ್ಕನೂ ಬರ್ಲಿ ತಡಿಲ್ಲ, ಇಬ್ಬರಿಗೆ ಕೊಡ್ತೇನತ್ತ.
ನನ್ ಕೈಯ ಹೊರ ಕೊಡು, ನಮ್ಮ ಅಕ್ಕಗ್ ನಾ ಕೊಡ್ತೀನಿ.
ನಿಂದ ನಿನಗೆ ಸುಲದ ಕೊಡ್ತೇನೆ, ಅಕ್ಕಿದು ಅಕ್ಕಿಗೆ ಸುಲದ ಕೊಡ್ತೇನೆ.
ಏನ ಬಾಳಿಕೆಯ ಹುಡುಕ್ಯಾಡ ಮತ್ತೆ.
ಬಾಳೆಕಾಯಿ ಹ್ಞೂ ಬರ್ಲಿ ತಡಿಲ್ಲ.
ಏ ಚೋಟು, ಹೂವ ಎಲ್ಲಿ ಹೋದ್ ಈಕಿ?
ಸರಿ, ನಮ್ಮ ಅಕ್ಕ ಬಂದ್ಲ, ನಿನ್ ಬಾಳಿಕೆ ಬೆಂಕಿ ಹಚ್ಚಲಿ ನಡಿ.
ಏ ಅವೇ ಕೊಡ್ತೀನಿ ಬಾ.
ಏ ಹೋಗ, ನಮ್ಮ ಅಕ್ಕ ಬೈತ.
ಏ ಏ ಏನೋ ನಿನ್ ತಿಂಡಿ?
ಏ ಬಾಯಿ, ನನಗೆ ತಿಂಡಿ ಹೆಚ್ಚಾಗ್ಯದತ್ತ, ತಂಡಿ ಹತ್ತಿದ್ರು ಮನ್ಯಾಗ ಹೊತ್ಕೊಲಾರ್ದ ಕುಂದ್ರಲತ್ತ ನಾನು ನಿನ್ನ ಸಂಬಂಧ. ಅಲ್ಲ, ತಿಂಡಿ ಪಂಡಿ ಆಮ್ಯಾಲ ಮಾತಾಡೋನು. ಅಲ್ಲ, ನಿನಗೆ ಎಷ್ಟು ದಿನ ಆಯ್ತು ನಾ ಕಾಯಕತ್ತೀನಿ ಗೊತ್ತೈತೇನು? ಸ್ವಲ್ಪ ಅಂತಕರಣ ಐತೆ ನಮ್ಮ ಮ್ಯಾಗ ನಿಮಗ? ಏನೋ ನಿಮ್ಮ ನೋಡ್ತೀರಿ, ಆ ಕಡೆ ಮೂಗು ಮುರಿತೀರಿ, ಹೊಕ್ಕಿರಿ. ಯಾ ನಮ್ಮನಿ ತ್ರಾಸ ಆಕತಿ ಅನ್ನೋದು ನಿನಗೇನ್ ಗೊತ್ತೈತಿ?
ಹಾ, ನಿನಗ್ ತ್ರಾಸ ಆದ್ರ ಆಕಿ ಏನ್ ಮಾಡ್ಬೇಕ?
ಆಕಿ ನನ್ ಲವ್ ಮಾಡ್ಬೇಕು.
ನಿನ್ಯಾರ್ ಲವ್ ಮಾಡ್ತಾರೋ? ಚಪ್ಲಿ ತಗೋ ಹೊಡಿತೆ ನೋಡ. ನಿನ್ ಲವ್ ಮಾಡೋ ಬದ್ಲಿ ಆ ಗುಡ್ಯಾಗ ಕುಂದಿರ್ತಾರಲ್ಲ ಆ ಮುದ್ಕೊಂಡ್ ಲವ್ ಮಾಡಿದ್ರೆ ನನ್ ಜೀವನಾರ ಸಾರ್ಥಕ ಆಗತಿ.
ಆ ಆ ಮುದುಕನ
ಬಾ ಬಾ ಅಕ್ಕ, ಅವನ್ ಜೋಡಿ.
ಹಾ
ಇಂದಿಲ್ಲ ನಾಳೆ ಗೋರ್ಯಾಗ ಹೊಕ್ಕನವ, ಅಂತವನ್ ಲವ್ ಮಾಡ್ತೆ? ಏಯ್ ಬುದ್ಧಿ ಎಲ್ಲಿಟ್ಟಿನಿ ಗೊತ್ತಾಕದಿಲ್ಲ ನಿನಗ? ಮುದುಕನ್ ಲವ್ ಮಾಡ್ದ ಹೋಗಿ ಹೋಗಿ ಏನಾಗೈತಿ ಇದಕ್ಕ? ಹೋಗಿ ನೋಡಿ, ಬಿಜಾಪುರ ಗಾಂಧಿ ಚೌಕ್ನಾಗ ಇಂಟರ್ನ್ಯಾಷನಲ್ ಫಿಗರ್ ಅಂತೇಳಿ ಬೋರ್ಡ್ ಹಾಕ್ಯಾರ. ಆ ಬೋರ್ಡ್ ನೋಡ್ರಿ ಲವ್ ಮಾಡು ನಿನ್ನ.
ಬ್ಯಾಡ ಬಾ ಅಕ್ಕ.
ಮುದುಕನ್ ಲವ್ ಮಾಡ್ತಾಳ, ಮುದುಕನ್ ಲವ್ ಮಾಡ್ತಾಳ. ಹುಚ್ಚಿಗೆ ಕೆಡದೈತೆ ನಿನಗ. ಅವನ ಬಡಿಗೆ ಅವನ ಕೈಯಾಗ ನಿಂದ್ರವಾದ ಬರೀ ಹೆಜ್ಜೆ ಇಟ್ರನೇ ಮೂರು ಮಣತಾಗಲತ್ತದ ಕೈಯಾನ ಬಡಿಗೆ. ಹೋಗಿ ಹೋಗಿ ಅಂತ ಬಡಿಗೆ ಗಂಟೆ ಬೀಳ್ತೀನತ್ತಲ್ಲ ನಾಚಿಗೇಡಿ. ಅಲ್ಲ, ನಿನಗೊಂದ್ ಸ್ವಲ್ಪ ಟೇಸ್ಟ್ ಅನ್ನೋದ್ರ ಐತೇನ? ಅಕಸ್ಮಾತ್ ನೀ ಏನ್ರ ನನಗೆ ದಕ್ಕಲಿಲ್ಲ ಅನ್ನೋದು ಕರೆ ಆದ್ರ ಇದ ಬಾಳೆ ಗಿಡದ ಸಪ್ಪಿಗೆ ಉರ್ಲ್ ಹಾಕೊಂಡ್ ಸಾಯ್ತೀನಿ ನೋಡ್ ನಾ ಮತ್ತೆ.
ಸಪ್ಪಿಗ್ ಉರ್ಲ್ ಹಾಕೋಬೇಡ ಪಿನಿ, ಗೊನ್ನಿ ಹಿಡಿದ್ ಜೋತ್ ಬೀಳ, ಲಘು ಸಾಯ್ತಿ.
ಏ ನಾ ಗೊನಿಗೆ ಜೋತ್ ಬಿದ್ರೆ ಸಾಯಲಕ್ಕ, ಇಲ್ಲಕ ಬಡ್ಡಿಗೆ ಚಕ್ ಬಡದ್ರೆ ಸಾಯಲಕ್ಕ. ನಂದ್ ನನಗ ವಿಚಾರ ಮಾಡ್ಲಕ್ ಹೋಗ್ಬೇಡ್ರಿ ನೀವು. ನೀ ನನಗ್ ಲವ್ ಮಾಡ್ತೇ ಇಲ್ಲ ಅಟ್ಟೆ ಹೇಳ ನನ್ಗೆ.
ಏ ನಾನ್ ನಿನ್ ಲವ್ ಮಾಡಂಗಿಲ್ಲ. ನಾ ಮಾಡಿದ್ರ ಆ ಮುದುಕನ ಲವ್ ಮಾಡಕ್ಕೆ, ನಿನ್ನಂತೂ ಸತ್ರು ಲವ್ ಮಾಡಲ್ಲ ನಾನ.
ಏ ಇವನ ಅವನ ತೆಲಿಗಿಲಿ ಕೆಟ್ಟೈತೇನ್ ಲೇಕಿದ?
ಏ ನಡಿ ನಡಿ ತಂಗಿ, ಹೋಗೋಣ ಬಾ ನಾವ. ಹಾ.
ಏ ಏ ಏ ಇನ್ನೊಂದ್ಸಲ ವಿಚಾರ ಮಾಡ, ಒಮ್ಮೆ ದುಡುಕ್ಲಾಕ್ ಹೋಗ್ಬ್ಯಾಡ. ಮುದುಕನ ಬಡಿಗೆ ನೇಟಿಲ್ಲ, ವಿಚಾರ ಮಾಡಿ ಹೇಳ್ತ. ಏನ್ ಮಳ್ಳಿರ್ಬೇಕು ಇದು ಹೆಂಗ್ಸ? ಅಲ್ಲೋ ನಿನ್ನ ನಿನ್ನ ಸಂಬಂಧ ನಾಲ್ಕೈದು ವರ್ಷ ಆಯ್ತ, ಎಂದ ಬಾಳೆಕಾಯಿ ಹಚ್ಚಿನ ಹಚ್ಚಿನ ಗಿಡಕ್ಕೆ ನೀರು ಸೈತಿ ಬಿಟ್ಟಿಲ್ಲ. ನೀ ಬಂದಿಂದ ಬೋರ್ ಹೊಡೆದ ನೀರ್ ಬಿಡ್ಬೇಕಂತೇಳಿ ವಿಚಾರ ಮಾಡೇನಿ.
ಅಲ್ಲ, ಹೋಗಿ ಆ ಮುದುಕಂದ ಏನ್ ನೋಡಿರ್ಬೇಕಿಕ್ಕಿ? ಅವನವನ ಗುಡಿ ಬಿಡಿಸ್ಬೇಕಾಗೈತಿ ಆ ಮಗನ. ಆ ಗುಡಿ ಮೇನ್ ಗೇಟಿಗೆ ಕುಂದಿರ್ತಾನ ಮಗ, ಕೂತಲ್ಲಿ ಏನೋ ಕಾಳು ಹಾಕ್ಯಾನ ಮಗ. ಯಾವ ಮೊದಲಿ ಮುದುಕನ ಬಿಡಿಸ್ಬೇಕು.
ಯಪ್ಪ ನಾಗಪ್ಪ ನಾಗಲಿಂಗ, ಇವತ್ತರ ಕರುಣೆ ತೋರೋ ಯಪ್ಪ, ಒಂದು ಹುತ್ತು ತೋರ್ಸೋ ಯಪ್ಪ. ನಾನು ಹುತ್ತಿನ್ಯಾಗ ಹೋಗ್ಬೇಕಾಗ್ಯದ, ಅದಕ್ಕಂತೇಳಿ ಆ ಕಡೆ ಬಿಟ್ಟು ಈ ಕಡೆ ನಿನ್ನ ಹತ್ರ ಬರಕತ್ತೀನಪ್ಪ ಯಪ್ಪ. ದೇವ್ರೇ ನಾಗಲಿಂಗ ನಾಗರಾಜ,
ತಂಗಿ, ನಾ ಹೇಳಿದ್ನಲ್ ನಿಂಗ ಮುದುಕನ್ ಲವ್ ಮಾಡತೇನೆ ಅಂತಂದ, ಇದ ಮುದುಕ್ ನೋಡವ.
ನಿನಗೇನ್ ಬರ್ಬಾರ್ದಂದತ್ತ ಹೋಗಿ ಹೋಗಿ ಮುದುಕರ್ ಮಾಡಿಯಲ್ಲ, ಏನ ಅವ ಚಲೋ ಇದ್ದಲ್ಲ, ಹರದ್ ಹನ್ನೆರಡ್ ಅದಾವ.
ನಿನಗೇನ್ ಗೊತ್ತ ಮುದುಕುರ್ ಮಜಾ? ಹ
ಅಪ್ಪ ನಾಗಪ್ಪ, ನಿನ್ನ ನಂಬಿ ಬಂದಿನಪ್ಪ ಯಪ್ಪ. ನೀನು ಯಾವಾಗಲೂ ಈಶ್ವರನ ಮೇಲೆ ಇರವ, ನನ್ನ ಮೇಲೆ ಒಂಜರ ಕರುಣೆ ತೋರಪ್ಪ ಯಪ್ಪ. ಮುಪ್ಪಿನ ಕಾಲದಾಗ ಒಂದು ಹುತ್ತು ತೋರಿಸಿಕೊಟ್ಟೆ ಅಂದ್ರೆ ಆ ಹುತ್ತಿನಾಗಿದ್ದು ಜೀವನ ಮಾಡ್ತೀನೋ ತಂದೆ. ಸಾಯುತನ ಹುತ್ತಿನಾಗ ಬಿದ್ದು ಬೆಚ್ಚಗೆ ಮಕ್ಕೊಂಡು ಸಾಯ್ತೀನಪ್ಪ ಯಪ್ಪ. ಕರುಣೆ ತೋರು ನಾಗಲಿಂಗ ನಾಗಣ್ಣ, ನೀನೇ ನನಗೆ ದಿಕ್ಕು ನಾಗಣ್ಣ. ಈಗರ ಕಣ್ಣು ತೆಗಿಯೋ ಯಪ್ಪ ದೇವ್ರೇ. ಆಹಾ, ಯವ್ವ ಹುತ್ತು ಸಿಕ್ತೋ ನಾಗಪ್ಪ, ನಿನ್ನ ಪುಣ್ಯದಿಂದ ಎಂತ ಹುತ್ತೈತೋ ಇದು. ಹುತ್ತು ಸಿಕ್ತೋ ಹುತ್ತು ಸಿಕ್ತೋ ಹುತ್ತು ಸಿಕ್ತೋ ಹುತ್ತು ಹುತ್ತು ಯವ್ವ ಹುತ್ತು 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 ಹುತ್ತು.
ಯಾಕ ಈ ಮುದುಕೇನ್ ಹುಚ್ಚಿನ ಸಂಬಂಧ ಹುಚ್ಚ ಹಿಡಿದ್ ತಿರ್ಗಾತತ್ತಲ್ಲ?
ಆ ಮುದುಕ ಹುಚ್ಚಿನ ಸಂಬಂಧ ಹುಚ್ಚಿಡ ತಿರ್ಗಾತಿಲ್ಲ, ನನ್ನ ಸಂಬಂಧ ತಿರ್ಗಾತನ. ನಡಿ ನಡಿ, ಆ ಮುದುಕನ್ ಕರ್ಕೊಂಡ್ ಅಚ್ಚ ಕಡೆ ಹೋಗುನ್ ಬಾ.
ಯಾಕ್ ಮುತ್ತ ಹೆಂಗ್ ಸುತ್ತ ಹೊಡ್ಯಾಕತ್ತಿಯಲ್ಲ?
ಖುಷಿ ಹೆಚ್ಚಾಗ್ಯದವ, ಖುಷಿ ಹೆಚ್ಚಾಗ್ಯದ. ಹುತ್ತು ಹುತ್ತು.
ಆ ಹುತ್ ಬೇಕತ್ತ ನೀ ಸುತ್ತ ಹೊಡ್ಯಾತಿ, ಈಗ ನೋಡ್ರ ಮುತ್ತ ಬೇಕತ್ತ ಈಗ ಎತ್ತಾಳ. ನಿಮ್ದು ಇಬ್ಬರದು ಏನ್ ನಡ್ದತ್ತೆ?
ಏ ಈಗ ಯಾಕೆ ಹೇಳಿದೆ ಅವಂಗ? ನಾನು ಆಮೇಲೆ ಅವಂಗ ಸಾವಕಾಶ ಕಡೆ ಕರ್ಕೊಂಡ್ ಹೋಗಿ ಹೇಳ್ಬೇಕಂತ ಮಾಡಿದ್ದೆ.
ನೀ ಏನ್ ಹೇಳ್ತಿ, ನಾನ ಏನ್ ಬಿಡ.
ಹಾ, ನನ್ನ ಸಂಬಂಧ ನಡಿ, ಇಲ್ಲಿ ಭಕ್ತರು ಬರ್ತಾರ, ಮಾತಾಡೋದು ಚಲೋ ಅಲ್ಲ. ಅಲ್ಲೇ ಗರ್ಭಗುಡಿಗೆ ಹೋಗು ನಡಿ. ಆ ನಡಿ ಯವ್ವ ಯಪ್ಪ ನಾಗಪ್ಪ, ಕರುಣೆ ತೋರಿದೆ ಯಪ್ಪ. ಕಡೆಗೂ ಹುತ್ತು ಸಿಗುವಂಗ ಮಾಡಿಟ್ಟಲ್ಲೋ ಯಪ್ಪ. ಆಹಾ, ಏ ಇವು ಏನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾವಂದ್ರ ಹಂಗ ಹೊಂಟಾವಲ್ಲ. ಇನ್ನ ಗರ್ಭಗುಡಿ ಕೀಲಿ ಹಾಕಿನಿ, ತೆಗೆದು ಕೇಶ್ ಕಸ ಹೊಡಿಬೇಕು, ಸ್ವಚ್ಛ ಮಾಡ್ಬೇಕು ನಾ. ನಿಂದ್ರಿ. ಆ
ಇಷ್ಟಾಗ್ ತಡ ಮಾಡಿದ್ರಿ ಬರುದು?
ಅವಾಗ ನಂಗ ದಿಬ್ಬಿ ಏರಕ್ ಆಗುದಿಲ್ಲ, ಅದಕ್ಕಂತೇಳಿ ನಾ ಸಾವಕಾಶ ಬಂದೆ. ನೀವು ಜರ ನಂದು ಹಿಡ್ಕೊಂಡು ಬರ್ಬೇಕಿಲ್ಲ ಕೈನ, ಹಂಗ ಬರ್ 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 ಬಂದ ಬಿಟ್ರಿ.
ಈಕಿ ನಮ್ ತಂಗಿದ ಅಲ್ರಿ, ಕೈ ಜೊಕೊಂಡ್ ಬಂದ್ ಬಿಡ್ತಾಳ. ನಾ ಹಿಡ್ಕೊಂಡ ಬರ್ಬೇಕಂತ ಮಾಡಿದ್ದೆ.
ಹಾ ಹೌದಾ, ಚಲೋ ಆತವ ನನ್ನ ಮೊಮ್ಮಗಳ.
ಹಾ
ಇದ ಮಾತ ನಾ ಸಣ್ಣವಿದ್ದಾಗ ಹೇಳಿದ್ದೆ ಅಂದ್ರ ಬಾಳ ಚಲೋ ಆಗ್ತಿತ್ತು. ನಾ ಎಲ್ಲಿ ಗುಡಿ ಮೂಲ್ಯಾಗ ತಂದು ಹಾಸಿಗೆ ಒಗಿತಿದ್ನವ.
ಏ ಮುದೋಡೆ, ಆಕಿ ನೀನ್ ಲವ್ ಮಾಡತ್ತ ಮೊಮ್ಮಗಳತ್ತು.
ನೋಡಲ್ಲ,
ಯಾರು ಈಕಿ?
ಈಕಿ ನಿನ್ನ ಲವ್ ಮಾಡತ್ತ, ನೀ ಯಾರ ಮೊಮ್ಮಗಳ ಅತ್ತಿ. ನಿಮ್ದು ಇಬ್ಬರದು ಏನ್ ನಡತತಿ?
ನಾನು ಮಾಡ್ಬೇಕಂತ ಮಾಡಿದ್ದೆ, ಆದ್ರ ನೋಡಿದ್ನೆಲ್ಲ ಇಲ್ಲಿ ಬಂದಿಂದ ಕೊಳ್ಳಾಗ ತಾಳೆ ಐತೆ, ಈಕಿ ಗಂಡು ಉಳಕ್ಕೆ ಅಂತ ಬಿಟ್ನಿ.
ಓಂ ನಮಃ ಶಿವ, ಓಂ ನಮಃ ಶಿವ, ಓಂ ನಮಃ ಶಿವ, ಓಂ ನಮಃ ಶಿವ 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 ಶಿವ. ಅಲ್ಲ, ಇಲ್ಲಿ ಕುಂದ್ರ ಮುದಕ ಅಲ್ಲೇ ಹಾಕೊಂತಾನ. ಅಲ್ಲೇ ಅಲ್ಲೇ, ಇದು ನಮ್ ಟಗರಿನ ಫಿಗರ್ ಐತಲ್ಲ, ಮುದುಕ್ ಏನೋ ಗದ್ಲ ನಡ್ಸ್ಯಾನಪ್ಪ. ಅವ್ನ ಅವನು ಕೇಳಾಕ ಬೇಕ್ರಿ, ಕೇಳಾಕ ಬೇಕಿದು. ಏನೋ ಕಾಕ, ಹಾಸಿಗೆ ಜಾಡ್ಸಿ ಮೂಲ್ಯಾಗ ಹೋಗದಿಯಲ್ಲ.
ಮತ್ತೇನ್ ಮಾಡ್ತಲೆ, ಓಟರು ಬರ್ತೀರಿ, ಹಾಸಿಗೆಗೆ ಕಣ್ಣು ಹಿಡಿತೀರಿ, ಹಂಗಂತೇಳಿ ಅಲ್ಲಿ ಜಾಡ್ಸಿರ್ತೀನಿ, ಸುಮ್ಮಿರ್ರಿ.
ಹಾಸಿಗೆ ಕತ್ತಿ ಬಿಡು ಮರ, ಈ ಹುಡುಗಿನ್ ತಗೊಂಡ್ ಏನ್ ಮಾಡಾಕತ್ತಿ?
ಏ ಹಂಗ ಅನ್ಬೇಡಪ್ಪ, ಇದು ನನ್ನ ಜೀವ, ನಾನ್ ಈಕಿಗೆ ಅವು ಮಾಡಕತ್ತೀನಿ.
ಅವ್ ಅಲ್ಲದ ಲವ್ ಅಂತ ಹೇಳ ನಾವು.
ಅಯ್ಯ ನಿನಗೇನ್ ಗೊತ್ತಾಗುತ್ತೆ ಸೋಮ, ವಯಸ್ಸೈತೆ ಅಂತಿದಿ, ನಮ್ದು ವಯಸ್ಸಾಗ್ಯದ, ಬದಲ ಬದಲಾಗಿ ಅವು ಈಗ ಬರ್ತದ.
ಅವ್ ಈಕಿ ಅವ್ ಅಣ್ಣ.
ಅಯ್ಯ ಇದು ಏನ್ ಗಂಟು ಬಿತ್ತ, ಯಾರೀಕಿ?
ಈಕೆ ನಮ್ ತಂಗಿ ಹೇಳ್ರಿ.
ತಂಗ್ಯ ಆತಳು, ಚಲೋ ಆತ.
ಹಾ
ಕಾಕ, ಬಾಳ ದಿವಸ ಆದ್ಮ್ಯಾಗ ಸಿಕ್ಕದ, ಈಗ ಮೂಲಿ ಬಿಟ್ಟು ಹೊರಗ್ ಬಂದಿದಿ, ಕರ್ಕೊಂಡು ಒಂದ್ ಐದ್ ಸುತ್ತಾರ ಹೊಡಿ.
ನಡಿ ಬಾ, ಎಂತ ಮನುಷ್ಯ ಸಿಕ್ಕ ನಮಗ, ಹೇಳ್ಕೊಡವನ ಸಿಕ್ಕ ಬಾ.
ಅವಿ ಮೂರ ಸಿಪ್ನಾಗ ತಿಳಿತದ ನೋಡದ್ರ ಪವರ್.
ಆ ಏ ಯಾಕ ನಾನು ನಡ್ಯಾಕ ಬರ್ಲಾರ್ದಂಗ ಆಯ್ತು, ಕೈ ಕಾಲು ಬಳ ಬಳ ಅನ್ನಕತ್ಯಾವ.
ಅಲ್ಲ ಇವನ ಅವನು ಈಕೇನು ಈ ಮುದುಕನ ಕೈ ಹಿಡಿದು ಸುತ್ತ ಹೊಡ್ಯಾತಾಳ? ಆ ಮುದುಕನ ಲವ್ ಮಾಡೋದು ಕರೆ ಆಯ್ತೇನಿಕಿ? ಏ
ಯಾಕಾರ ಸುತ್ತುವರಿದ್ನಪ್ಪ?
ಏ ಅಕ್ಕ,
ಹಾ
ಆ
ಅವ ಟಗರ್ ತಲೆ ಅವ ಬಂದ.
ಹೌದ್ ಹೌದ್ ತಂಗಿ, ಬಿಡು, ಅಲ್ಲಿ ಹೋಗಿ ಕೈ ಮುಗಿಯ ನಡಿ ನಾವ್.
ಆ ಮುದುಕನಲ್ಲಿ ಬಿಡು.
ಬರ್ರಿ, ನಾನು ಎಳ್ಕೊಂಡು ಹೋಗ್ ಬರ್ರಿ ಬರ್ರಿ. ಇನ್ನೊಂದ್ ಎರಡು ಸುತ್ತದವು, ಸಣ್ಣಾಗಿ ಹೊಡಿನಂತ. ಆ
ಏ ಏ ಕಾಕ, ಅಲ್ಲ ನಿಂದ ನಿನಗ ನಡೆಯೋದಾಗವತ್ತು ಹಿಂದ ಆಧಾರ ಇಟ್ಕೊಂಡ್ ತಿರುಗ್ಲತ್ತಲ್ವೋ ತಂದೆ.
ಹ್ಮ್ ಯಾಕ?
ಅಲ್ಲ ಆ ಹುಡುಗಿ ಕೈ ಹಿಡ್ದು ಯಾಕೆ ಸುತ್ತ ಹೊಡ್ಯಾತೀನಿ?
ಅಯ್ಯ ಅನ್ಬೇಡಲೇ, ಹುಡುಗಿ ಗಿಡಿಗಿ ಅನ್ಬೇಡ, ಅವ್ರು ನಮ್ಮ ಹೆಂಡತಿ ಅದಾಳ.
ಯಾಕ? ಬಾ ಬಾ ಬಾ. ಏಯ್ ನಿನ್ನ ಅವನ ಬರೇ ಒತ್ತಿಗೆ ನಿತ್ತು ಕೆಮ್ಮದ್ರೆ ಸತ್ ಹೊಕ್ಕಿನಿ.
ಹಾ
ಅದು ನಂದೈತಿ ಕಾಕ, ನಿನ್ ಕಾಲ್ ಹಿಡ್ಕೋತೀನಿ, ಹಂಗ ಮಾಡ್ಬೇಡ.
ಏ ಆಕೆ ಕೊಳ್ಳನ್ ತಾಳ್ಯಾರು ನೋಡು, ನಾನ ಕಟ್ಟೇನಿ. ಇವ ಯಾವನ್ಲೇ ಇವ ನನ್ನ ಹೆಂಡತಿಗೆ ಗಂಟು ಬಿದ್ದಲ್ಲ,
ಆ ತಾಳಿ ನೀ ಕಟ್ಟೆ
ಮತ್ತೆ ನಿಮ್ಮ ಅಪ್ಪ ಕಟ್ಟ್ಯಾನ ಅಂತ ತಿಳಿದಿದ್ಯೇನ?
ಕಾಕ, ಹಂಗ ಮಾಡ್ಬೇಡ, ನಿನ್ ಕಾಲ್ ಹಿಡ್ಕೋತೀನಿ.
ಏನ್ ಮಾಡ್ಲಿ
ಆಕಿ ಸಂಬಂಧ ಬಾಳೆ ಗಿಡಕ್ ನೀರ್ ಬಿಟ್ಟಿಲ್ಲ, ಪೂರಾ ಪಡ ಒಣಗಿ ನಿತ್ತದ.
ಏನ್
ಆಕಿನ ಕರ್ಕೊಂಡು ಬೋರ್ ಹೊಡಿಬೇಕಂತ ಬಿಟ್ಟೇನಿ ಹೋಗಕ್ಕ, ನಿನ್ ಕಾಲ್ ಹಿಡ್ಕೋತೇನೆ.
ಅಂದ್ರೆ ಆಕಿನ ಬಾಳಿ ಗಿಡದಾಗ ಒಯ್ದಿದ್ದೆ ಏನ್ ಮತ್ತೆ ಯಾವಾಗಾರ?
ಇಲ್ಲ, ಇನ್ ಕರ್ಕೊಂಡ್ ಹೋಗಾವಿದ್ದಾನ
ಹ್ಮ್ ಇನ್ಮೇಲೆ ಅದು ಬಾಳಿ ಗಿಡಕ್ಕೆ ಅಲ್ಲೇ ನೀರು ಉಣಿಸುವಂತ ಇರು.
ಕಾಕ. ಆ ಹುಡುಗಿ ಹುಚ್ಚೈತಿ, ನಿನಗ್ ಗೊತ್ತಿಲ್ಲ. ಇಂಥ ವಯಸ್ಸಿನವಂಗ ಹೆಂಗ್ ಲವ್ ಮಾಡ್ತಿರ್ಬೇಕು ಹರಿಯದ ಹುಡುಗಿ. ಆಕಿ ನಿನಗ್ ಹುಚ್ಚಿಡ್ಸ್ಯಾಳ, ನನ್ನ ಮಾತ್ ಕೇಳ. ಯಪ್ಪ ಕಾಕ, ಇದು ಕಾಲ್ ಹಿಡ್ಕೊತೇನೋ ಯಪ್ಪ.
ಆಕಿ ವಯಸ್ಸು ಸರಿಯಲ್ಲೇ ಸರಿಯಲ್ಲೇ.
ಏ ದೋಸ್ತ, ನೀರೇ ಹೇಳ್ಬಾರು ಕಾಕಾಗ.
ನಾನು ಅಗಳಿಂತ್ರ ಬಡ್ಕೊಳಕತ್ತೀನೋ ಮಾರಾಯ, ಇದು ಟಗರಿನ ಫಿಗರ್ ಐತಿ ಅಂತ ಎಲ್ಲಿ ಕೇಳ್ತಾನ?
ಹಾ,
ನಾಗಪ್ಪ ಹುತ್ತು ತೋರ್ಸ್ಯಾನ ಅಂತೇಳಿ ಗುಡಿ ಸುತ್ತ ಹೊಡಿಯಕತ್ತಾನ ನೋಡವ.
ಈಗ ಸುತ್ತ ಹೊಡೆ ವಯಸ್ಸ ಕಾಕ ನಿಂದು. ನನ್ನ ಬಾಯಾಗ ಮಣ್ಣು ಹಾಕ್ಬೇಡ ಕಾಕ, ನಿನ್ನ ಕಾಲ್ ಹಿಡ್ಕೊ.
ನಾರ ಏನ್ ಮಾಡ್ಲಿಲ್ಲ, ಇಪ್ಪತ್ತು ವರ್ಷ ಆತು ಮದ್ವಿ ಇರ್ಲಾರ್ದ ಮೂಲ್ಯಾಗ ಬಿದ್ದೀನಿ. ಈ ಕಡೆ ಈ ಕಡೆ ನಾಯಿ ಐತಿ, ಆ ಕಡೆ ನನ್ನ ಹಾಸಿಗೆ ಅದಾವು.
ಮತ್ತ ಜೋಡ್ ಅದಿರಲ್ಲ ಹೆಂಗೆ ಅಲ್ಲಿ
ಅದು ಅಂದ್ರ ಅದ್ರ ಜೋಡಿ ನಾ ಬಾಳ್ವೆ ಆಗ್ಬೇಕನ್ನು ಸುಮ್ಮನ ಓರ್ಯೋ. ಏ ಕರ್ಕೊಂಡ್ ಹೋಗ್ಲೆ ಇವನ್ನ ಬಾಳಿ ಪಡ್ದಾಗ
ಕಾಕ, ನಿನ್ನ ಕಾಲ್ ಬೀಳ್ತಾನ ನೋಡು. ಮುಪ್ಪಿನ ಕಾಲ್ದಾಗ ಇನ್ನಾಕರ ಹಕನಾಕ ಸತ್ ಹೋಗ್ಬೇಡ ನನ್ನ ಕೈಯಾಗ. ಹೇಳ್ತೀನಿ ನೋಡು, ಬಾಳಿ ಗಿಡದ ಗೊನಿಲಿ ಹೊಡೆದು ಕೊಲ್ತಾನ ಮತ್ತ.
ಅಂದ್ರ ಆಕಿ ನನ್ನ ಹೆಂಡತಿ ಬಿಡ್ತಾಳ ನಿನಗ?
ಹೌದು ಮತ್ತ. ಯಾರ್ ನಿನ್ ಹೆಂಡ್ತಿ?
ಆಕಿ
ಏ ತಿರುಗಿರಿ ಕೆಟ್ಟೈತನೋ ಕಾಕ ನಿಂದ. ನಿನ್ ಹೆಂಗ್ ಲವ್ ಮಾಡ್ತಿರ್ಬೇಕ ಆಕಿ? ಸುಮ್ ಏನೋ ನನ್ನ ಬಿಡೋ ಸಂಬಂಧ ಹಿಂಗ ನಾಟಕ ಮಾಡ್ಲತ್ತಾಳ. ಇನ್ನೊಂದ್ ನಾಲ್ಕು ಒಪ್ಪತ್ತು ಬದುಕವನು ನಿನ್ನ ನಾಲ್ಕೇ ತಾಸನ್ಯಾಗ ಕೊಲ್ತಾಳ ನೋಡ ಆಕಿ. ಹೇಳ್ತೀನಿ ಕೇಳು, ನಿನ್ನ ಕಾಲ್ ಹಿಡ್ಕೋತೀನಿ ಕಾಕ.
ಹಿಂಗ ಆಗುದಿಲ್ಲ ಮಗನ, ನಂದು ರಿಕಾರ್ಡ್ ಆಗ್ಬೇಕು. ಮುಪ್ಪಿನ ಕಾಲದಾಗ ಮುದುಕುಂದು ಮುಗುಲು ಮುಟ್ಟಿ ಬರ್ಬೇಕು, ಅಂದ್ರ ರಿಕಾರ್ಡ್ ಉಳಿತದ ಅದು.
ಏ ಕಾಕ, ನೀನು ಮುಗಿಲ್ ನೋಡೋ ಲೆಕ್ಕದಾಗ ಅದಿ. ಇನ್ನು ಆಕಿನ ಕರ್ಕೊಂಡು ಎಲ್ಲಿ ಹೋಗ್ಬೇಕು ಮುಗಿಲ್?
ನಾ ಮೂಗುಲರ ಮುಟ್ಲಿ, ಎಲ್ಲರ ಅಡ್ಡ ಬೀಳ್ಲಿ, ಅಕ್ಕಿ ನನಗ್ ಬೇಕು,
ಇನ್ ನೀ ಆಕಿನೇನ್ ಬಿಡಂಗಿಲ್ಲ.
ಬಿಡುದಿಲ್ಲ.
ಮಕ್ಕೋ ಮಗಳ ಇವತ್ತು ಮೂಲ್ಯಾಗ ನೀ ಬಾ ದೋಸ್ತ, ಮನ್ಕೋ ಇವತ್ತು.
ಅಯ್ಯ ಹೋಗ್ರು
ಮೊದಲ ನಿನ್ನ ಹಾಸಿಗೆಗೆ ಬೆಂಕಿ ಹಚ್ತಾನ, ಆಮ್ಯಾಲ ನಿನ್ನ ಸುಡ್ತಾನ ನೋಡ್ಬೇಕಾದ್ರ.
ಹೋಗ್ರು, ಹಾ
ಏ ಮುದುಕ, ನಮ್ಮ ದೋಸ್ತ ಹೇಳ್ದಂಗ ಮಾಡ್ತಾನ, ಹುಷಾರಾಗಿರ ಮತ್ತೆ.
ಏ ಅವ್ನಿಗೆ ಹೇಳ್ಬೇಡ ಈಗ. ಮಕ್ಕೋ ಇವತ್ತು ರಾತ್ರಿ ಉಂಡು ಮಕ್ಕೋ ನೀ, ಬರ್ತೀನಿ ರಾತ್ರಿ.
ಮಕ್ಕೋನಿ ಮುಗೀತ್ ನೋಡ, ಲಾಸ್ಟ್ ದಿನ ನೋಡ್ ನಿಂದು ಮುಗೀತ್ ನೋಡ್ ನಿಂದು ಮುಗೀತ್ ನಿಂದು.
ಬಾ ಮನ್ಕೋ ಮಗಳ ಇವತ್ತು.
ಹೋಗ್ರಿ ಓಲೆ. ಸಣ್ಣ ವಯಸ್ಸಿನಾಗ ಇದ್ದಾಗ ನಾನು ರಗಡ ಬಡಿದಾಡೀನಿ, ಈಗ ಮುಪ್ಪಿನ ಕಾಲದಾಗ ಬಡಿದಾಡ್ತೀನಿ ಅಂದ್ರೆ ಹೆದರ್ತೀನಿ ಏನ? ಹೌದ್ರ ನನ್ನ ಮಕ್ಕಳ ಹೋಗ್ರಿ. ಹೌದು, ಈಕಿಯಲ್ಲಿ ಗರ್ಭಗುಡಿಗೆ ವಲ್ಲ ಏನ?